ಗಣೇಶ ವಿಸರ್ಜನಾ ಮೆರವಣಿಗೆಯ ವೇಳೆ ಕಲ್ಲು ತೂರಾಟ, ಡಿಜೆ ಬಳಕೆ ವಿರೋಧಿಸಿ ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಾಟವನ್ನ ಮಾಡಿರೋದು. ಇದು ಮಂಡ್ಯದ ಮದ್ದೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಆಗಿದೆ. ಮೆರವಣಿಗೆಯ ವೇಳೆ ಅನ್ಯ ಧರ್ಮೀಯರಿಂದ ಕಲ್ಲು ತೂರಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಮದ್ದೂರಿನ ಚನ್ನೇಗೌಡ ಬಡಾವಣೆಯಲ್ಲಿ ಪ್ರತಿಷ್ಠಾಪಿಸಿದ್ದಂಥ ಗಣೇಶ ನಿನ್ನೆ ವಿಸರ್ಜನೆ ಮಾಡೋದಕ್ಕೆ ಮೆರವಣಿಗೆ ತೆರಳ್ತಾ ಇದ್ದಂಥ ವೇಳೆ ಈ ಒಂದು ಘಟನೆ ನಡೆದಿದೆ. 10ರಿಂದ 15 ನಿಮಿಷಗಳ ಕಾಲ ಸ್ವಲ್ಪ ಮಟ್ಟಿಗೆ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಆದರೆ ಎರಡೂ ಗುಂಪುಗಳನ್ನು ತಕ್ಷಣವೇ ಚದರಿಸಿದ್ದಾರೆ ಮದ್ದೂರು ಪೊಲೀಸರು. ಮದ್ದೂರು ಪೊಲೀಸರು ಅಲರ್ಟ್ ಆಗಿದ್ದಾರೆ. ಈ ಅಹಿತಕರ ಘಟನೆ ಅಥವಾ ಇದರ ಎಫೆಕ್ಟ್ ಜಾಸ್ತಿ ಆಗಬಾರ್ದು, ಪರಿಣಾಮಕಾರಿಯಾಗಿ ಇರಬಾರ್ದು ಅಂತ ತಕ್ಷಣವೇ ಎಚ್ಚೆತ್ತುಕೊಂಡಿದ್ದಾರೆ. ಹಾಗಾಗಿ ಒಂದು 10ರಿಂದ 15 ನಿಮಿಷಗಳ ಕಾಲ ಒಂದು ಸ್ವಲ್ಪ ಮಟ್ಟಿಗೆ ಗೊಂದಲದ ವಾತಾವರಣ, ಆತಂಕದ ವಾತಾವರಣ ನಿರ್ಮಾಣ ಆಗಿದ್ರೂ ನಂತರ ಸರಿ ಹೋಗಿದೆ. ಸದ್ಯ ಪರಿಸ್ಥಿತಿಯ ಹತೋಟಿಗೆ ತೆಗೆದುಕೊಂಡಿದ್ದಾರೆ ಪೊಲೀಸರು. ಬಳಿಕ ವಿಸರ್ಜನೆಗೆ ಗಣೇಶ ಮೂರ್ತಿಯನ್ನು ಕಳುಹಿಸಿಕೊಟ್ಟಿದ್ದಾರೆ ಪೊಲೀಸರು. ಘಟನೆಯ ಬಗ್ಗೆ SP Mallikarjuna Baladandi ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಹೇಗಾಯಿತು, ಏನು ಎತ್ತ ಇದೆಲ್ಲದ್ರ ಬಗ್ಗೆ SP ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ನೋಡಿ, ಡಿಜೆ ಶಬ್ದ ಬೇಡ, ಡಿಜೆ ಬೇಡ ಅನ್ನುವಂಥ ಕಾರಣಕ್ಕಾಗಿ ಈ ಗಲಾಟೆ ಮಾಡಿರೋದಂತೆ. ಇನ್ನೊಂದು ಧರ್ಮದವರು ಈ ಒಂದು ಗಲಾಟೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆಯಾ, ಯಾರಾದ್ರೂ ವಿರುದ್ಧ ಆಕ್ಷನ್ಸ್ಗಳನ್ನ ತೆಗೆದುಕೊಳ್ಳಲಾಗಿದೆಯಾ, FIR ಏನಾದರೂ ದಾಖಲಾಗಿದೆಯಾ, ಈ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಒಂದು 10ರಿಂದ 15 ನಿಮಿಷಗಳ ಕಾಲ ಗೊಂದಲದ ವಾತಾವರಣ ನಿರ್ಮಾಣ ಆಗಿತ್ತು. ಪೊಲೀಸರು ಮೊದಲೇ ಅಲರ್ಟ್ ಆಗಿದ್ರು. ಯಾಕಂದ್ರೆ ಕಳೆದ ಬಾರಿಯೆಲ್ಲ ಮಂಡ್ಯ ಭಾಗದಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗಿತ್ತು ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ. ಹಾಗಾಗಿ ಮಂಡ್ಯದಲ್ಲಿ ಹೆಚ್ಚಿನ ಭದ್ರತೆಯನ್ನೇ ಕಲ್ಪಿಸಲಾಗಿತ್ತು. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಪೊಲೀಸರು ಅಲ್ಲೇ ಬೀಡು ಬಿಟ್ಟಿದ್ರಿಂದ ಎಲ್ಲಿ ಪರಿಸ್ಥಿತಿ ಕೈ ತಪ್ತಾ ಇದೆ ಅಂತ ಗೊತ್ತಾಯಿತು, ಅಲ್ಲಿ ಅಲರ್ಟ್ ಆಗಿದ್ದಾರೆ. ಕೆಲವರನ್ನ ಬೆದರಿಸಿ ಹೆದರಿಸಿ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಪೊಲೀಸರು ಹೇಗೆ ಯಶಸ್ವಿ ಆದ್ರೂ ಈ ಒಂದು ಗಲಾಟೆಯನ್ನ ತಡೆಯೋದ್ರಲ್ಲಿ ಅಂತ?
ಮಿತಿ ಏನು ಮದ್ದೂರು ಪಟ್ಟಣದಲ್ಲಿ ನಿನ್ನೆ ಸಂಜೆ ಗಣಪತಿ ವಿಸರ್ಜನೆ ವೇಳೆ ಕಲ್ಲು ತೂರಾಟ ನಡೆದಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮದ್ದೂರು ಪಟ್ಟಣ ಬಂದ್ಗೆ ಹಿಂದೂ ಪರ ಸಂಘಟನೆಗಳು ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಬಂದ್ ಹಿನ್ನೆಲೆಯಲ್ಲಿ ಇವಾಗ ಈಗಾಗಲೇ ಮದ್ದೂರು ಪಟ್ಟಣದ ಹಿಂದೂ ಪರ ಕಾರ್ಯಕರ್ತರು ಕ್ಷಣ ಕ್ಷಣಕ್ಕೂ ಕೂಡ ಆಗಮಿಸ್ತಾ ಇರ್ತಕ್ಕಂಥದ್ದು. ವಿವಿಧ ಭಾಗಗಳಿಂದ, ಜಿಲ್ಲೆ ವಿವಿಧ ಭಾಗಗಳಿಂದ ಮದ್ದೂರು ಪಟ್ಟಣದ ಆಗಮಿಸಿರ್ತಕ್ಕಂಥ ಹಿಂದೂ ಪರ ಸಂಘಟನಾ ಕಾರ್ಯಕರ್ತರು ಈ ಒಂದು ಜಿಲ್ಲಾಡಳಿತ ಮತ್ತು ಸರ್ಕಾರದ ಕ್ರಮವನ್ನ ಖಂಡಿಸಿ ಪ್ರತಿಭಟನೆಗೂ ಕೂಡ ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಏನು ಈ ಘಟನೆಗೆ ಕಾರಣರಾಗಿರ್ತಕ್ಕಂಥ ಅನ್ಯ ಧರ್ಮೀಯರಿದ್ದಾರೆ, ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ಸ್ವತಂತ್ರವಾಗಿ ಏನು ಗಣೇಶ ವಿಸರ್ಜನೆಗೆ ಮತ್ತು ಡಿಜೆಗೆ ಅನುಮತಿಯನ್ನ ಕೂಡ ಕೊಡಬೇಕು. ಸರ್ಕಾರ ಹಿಂದಿನಿಂದಲೂ ಕೂಡ ಈ ರೀತಿ ಗಣಪತಿ ಅದು ಹಿಂದೂ ಪರ ಏನು ಗಣಪತಿ ವಿಸರ್ಜನೆಗೆ ಅಥವಾ ಡಿಜೆ ಅಳವಡಿಕೆಗೆ ವಿರೋಧ ವ್ಯಕ್ತಪಡಿಸ್ತಾನೆ ಇರ್ತಕ್ಕಂಥದ್ದು. ಹೀಗಾಗಿ ಇಂತಹ ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು. ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಗಡೀಪಾರು ಮಾಡಬೇಕು ಅನ್ನೋ ಒಂದು ಆಗ್ರಹ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ 144 ಸೆಕ್ಷನ್ ಅನ್ನ ಮದ್ದೂರು ಪಟ್ಟಣದಾದ್ಯಂತ ಜಾರಿ ಮಾಡಿರ್ತಕ್ಕಂಥದ್ದು. ಸ್ವತಃ ಖುದ್ದು SP ಮಲ್ಲಿಕಾರ್ಜುನ್ ಬಾಲದಂಡಿ ಅವರೇ ಆ ಸ್ಥಳದಲ್ಲಿ ಮೊಕ್ಕಾಂ ಹೂಡಿರ್ತಕ್ಕಂಥದ್ದು. ಸ್ಥಳಕ್ಕೆ ಇನ್ ಕೆಲವೇ ಕ್ಷಣಗಳಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಬಂದು ಏನು ಪ್ರಮುಖ ಮುಖಂಡರುಗಳೊಂದಿಗೆ ಶಾಂತಿ ಸಭೆ ನಡೆಸಲಿಕ್ಕೂ ಕೂಡ ಮುಂದಾಗ್ತಿರ್ತಕ್ಕಂಥದ್ದು. ಆದ್ರೆ ಬಿಜೆಪಿ ಮತ್ತು ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಈ ಘಟನೆಯನ್ನ ಖಂಡಿಸಿ ಮದ್ದೂರು ಪಟ್ಟಣ ಬಂದ್ಗೂ ಕೂಡ ಕರೆ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಪ್ರತಿಭಟನೆ ಮಾಡ್ಲಿಕ್ಕೆ ಆ ಸ್ಥಳದಲ್ಲಿ ಜಮಾವಣೆ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಈ ಪ್ರಕರಣ ಸ್ವರೂಪ ಬೇರೆ ತರದಲ್ಲಿ ತಿಳ್ಕೊಳ್ಳೋ ಹಿನ್ನೆಲೆಯಲ್ಲಿ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು.
ಶಶಿಕುಮಾರ್, ಈಗ ಒಂದು ಕಾಲ್ಗಂಟೆ 20 ನಿಮಿಷದಲ್ಲೇ ಅಲ್ಲಿನ ಪರಿಸ್ಥಿತಿ ಹತೋಟಿಗೆ ಬಂದಿದೆ, ಪೊಲೀಸರು ಎಲ್ಲವನ್ನೂ ಕೂಡ ಸರಿ ಮಾಡಿದ್ದಾರೆ. ಬಟ್ ಈಗೇನಾದರೂ ಪ್ರತಿಭಟನೆ ಹೋರಾಟ ಅಂತ ಅವಕಾಶ ಕೊಟ್ಟರು ಅಂತಂದರೆ ಪರಿಸ್ಥಿತಿ ಕೈ ಮೀರಬಹುದು. ಹಾಗಾಗಿ ಜಿಲ್ಲಾಡಳಿತ ಏನು ನಿರ್ಧಾರ ಮಾಡಿದೆ? ಈ ಪ್ರತಿಭಟನೆಗಳಿಗೆಲ್ಲ ಅವಕಾಶ ಇದೆಯಾ ಭಾಷಣ ಮಾಡೋದಕ್ಕೆಲ್ಲ, ಅಥವಾ ಯಾರನ್ನಾರು ತಡೆಯುವಂಥ ಪ್ರಯತ್ನ ಈ ಥರ ಏನಾದರೂ ಆಗ್ತಾ ಇದೆಯಾ?
ನೀತಿ, ಏನು ನಿನ್ನೆ ಸಂಜೆನೆ ಈ ಘಟನೆ ಏನ್ ನಡೆದಿತ್ತು, ಈ ಘಟನೆ ನಡೆದಂತ ಕ್ಷಣದಿಂದನೇ ಹಿಂದೂ ಪರ ಸಂಘಟನೆಗಳು ಮದ್ದೂರು ಪಟ್ಟಣ ಬಂದ್ಗೆ ಕೂಡ ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಪಟ್ಟಣದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಆದ್ರೆ ಏನು ಈ ಒಂದು ಪ್ರತಿಭಟನೆ ಮಾಡ್ಲಿಕ್ಕೆ ಏನ್ ಮುಂದಾಗ್ತಿದ್ದಾರೆ ಅವ್ರನ್ನ ಮನವೊಲಿಸುವಂತ ಪ್ರಯತ್ನ ನಿರಂತರವಾಗಿ ನಿನ್ನೆ ಸಂಜೆಯಲ್ಲೂ ಕೂಡ ಪೊಲೀಸರು ಮಾಡ್ತಿರ್ತಕ್ಕಂಥದ್ದು. ಇನ್ನು ಮತ್ತೊಂದು ಕಡೆ ಜಿಲ್ಲಾಡಳಿತ ಕೂಡ ಮಧ್ಯಪ್ರವೇಶ ಮಾಡಿ ಈ ಒಂದು ಎರಡು ಕೋಮಿನವ್ರನ್ನು ಕೂಡ ಒಂದೆಡೆ ಸೇರಿ ಶಾಂತಿ ಸಭೆಯನ್ನ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಈಗಾಗಲೇ ಈ ಒಂದು ಬಂದ್ಗೆ ಮತ್ತು ಪ್ರತಿಭಟನೆಗೆ ಹೋರಾಟಕ್ಕೆ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಹಿಂದೂ ಪರ ಸಂಘಟನಾ ಕಾರ್ಯಕರ್ತರು ಆಗಮಿಸ್ತಾ ಇರ್ತಕ್ಕಂಥದ್ದು. ನೀತಿ.
ಓಕೆ, thank you Shashi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಲ್ಲ ಇದು ಮಾಡಿ ಇದು ಮಾಡೋದು.
ಹೋಗ್ತೀರಲ್ಲ ಎಲ್ಲ ತಾಳ್ಮೆ ಕರ್ಕೊಂಬಿಡಿ ನಮ್ಮ. ಹೋಗಿ ಸುಮ್ಮನೆ, ಸುಮ್ಮನೆ ಹೋಗಿ ಅಂದೆ. ಹೋಗಿ ನಾ ಕೆಳಗೆ ಕೆಳಗೆ ಇವಾಗಿಲ್ಲ ಇಲ್ಲಿ. ಇಲ್ಲಿ ಬಾಯಲ್ಲಿ ಯಾಕೆ ಬಾಯ್ ಸ್ಟೇಷನ್ ಹತ್ರ ಬಾ ನೀನು. ಬಾಯಲ್ಲಿ. ಅಯ್ಯೋ ಬಾ ನೀನು ಹೋಗ್ತೀನಿ.